ಫೀಮೇಲ್ಸ್ ಎಲ್ಲ ಹೀಟಲ್ಲಿ ಇದ್ದಾಗ ಯೂರಿನೇಟ್ ಮಾಡುತ್ತೆ ಅಲ್ವಾ, ಮೇಲ್ ಹೋಗ್ಬಿಟ್ಟು ಫೀಮೇಲ್ ಯೂರಿನೇಟ್ ಮಾಡೋ ಜಾಗನ ಸ್ಮೆಲ್ ಮಾಡುತ್ತೆ. ಸೊ ಫೀಮೇಲ್ ಹೀಟಲ್ಲಿ ಇದೆ ಅಂದರೆ ಗೊತ್ತಾಗುತ್ತೆ ಯೂರಿನಲ್ಲಿ. ಸೊ ಅವಾಗ ಹೋಗ್ಬಿಟ್ಟು ಮೇಲ್ ಫೀಮೇಲ್ನ ಹುಡ್ಕೊಂಡು ಹೋಗುತ್ತೆ. ಇದೆಲ್ಲ ಹೌದು, ಬಾರ್ಕಿಂಗ್ ಡಿಯರ್ ಅಂತ ಕರಿತೀವಿ ಇದನ್ನ.
ಎಲ್ಲಕ್ಕಿಂತ ತುಂಬ ಸ್ಮಾಲ್ ಇದೆಯಲ್ಲ.
ಜಾಸ್ತಿ ಗಂಡಿದ್ದಾಗ ಏನ್ ಮಾಡುತ್ತೆ, ಇದಕ್ಕೆ ತುಂಬಾ ಶಾರ್ಪ್ ಆಗಿರೋದ್ರಿಂದ ಕೊಂಬು ಚುಚ್ಚುತ್ತೆ ಗಲಾಟೆ ಮಾಡಿದಾಗ. ಸೊ ಎಷ್ಟೋ ಸತಿ ಏನಾಗುತ್ತೆ, ನಮಗೆ ಹೊರಗಡೆಯಿಂದ ಏನು ಇಂಜುರಿ ಕಾಣಿಸದೇ ಇದ್ರೂ ಒಳಗಡೆ ಅದು ಬ್ರಾಂಚ್ ಆಗಿರೋದ್ರಿಂದ ಚುಚ್ಚಿ ಒಳಗಡೆ ಫುಲ್ ಆರ್ಗನ್ಸ್ ಎಲ್ಲ ತೂತಾಗ್ಬಿಟ್ಟಿರುತ್ತೆ. ಸೊ ಆ ಥರ ಇನ್ಫೈಟಿಂಗ್ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾವಿಲ್ಲಿ ಮೇಲ್ಸ್ನ ಮಾತ್ರ ಸಪ್ರೇಟ್ ಮಾಡಿದೀವಿ. ಮಣಿಪುರ್ ಸ್ಟೇಟ್ ಇದೆ ಅಲ್ವಾ, ಅಲ್ಲಿ ಮಾತ್ರ ಕಾಣಿಸುವಂಥ ಪ್ರಾಣಿ, ಮತ್ತು ಇದು ಮಣಿಪುರ್ ಸ್ಟೇಟ್ ಅನಿಮಲ್ ಕೂಡ ಹೌದು. ಕವಡ್ ಹೊಡೆದಿರುತ್ತೆ. ಅದಾದ್ರ ಮೇಲೆ ನಾವು ಸ್ಟಾರ್ಟಿಂಗಲ್ಲಿ ವೆಲ್ವೆಟ್ ನೋಡ್ಬೋದು.
ಹೌದು.
ಇದು ಬೆಳೆಯುತ್ತೆ, ಪ್ರತಿ ವರ್ಷನೂ ಬೆಳೆದು ಮತ್ತೆ ಬಿದೋಗಿ ಮತ್ತೆ ಬೆಳೆಯುತ್ತೆ. ಸೊ ಅಷ್ಟೇ ಬೆಳೆಯೋದು ಅದು. ಅದನ್ನ ಕನ್ನಡದಲ್ಲಿ ಹಂದಿ ಜಿಂಕೆ ಅಂತ ಕರಿತೀವಿ. ಯಾಕೆಂದ್ರೆ ಇದು ಜನರಲಿ ಜಿಂಕೆಗಳೆಲ್ಲ ತುಂಬಾ ಸೆನ್ಸಿಟಿವ್ ಅನಿಮಲ್ಸ್, ಬಟ್ ಆದ್ರೆ ಈ ಸ್ಪೀಶೀಸ್ ಒಂದು ಸ್ವಲ್ಪ ಮಟ್ಟಿಗೆ ಸ್ಟರ್ಡಿ. ಸೊ ಒಂದು ಸ್ವಲ್ಪನಾದ್ರೂ ಅದು ಬೇರ್ ಮಾಡುತ್ತೆ ಸ್ಟ್ರೆಸ್ನ, ಎನ್ವೈರ್ಮೆಂಟಲ್ ಸ್ಟ್ರೆಸ್ನ.
ಇದು ಫೀಮೇಲ್ ಯಾವ ರೀತಿ ಅವುಗಳನ್ನ ಕಾಪಾಡ್ಕೊಳ್ತವೆ? ಮೇಲ್ ಎಂತಾದ್ರೂ ಕೊಂಬಿದೆ, ಫೀಮೇಲ್
ಇಲ್ಲಿ ಎರಡೂ ಕಡೆ ಎಕ್ಸಿಬಿಟ್ಸ್ ಇದೆ. ಈ ಕಡೆ ರೈಟ್ ಸೈಡಲ್ಲಿ ನಮಗೆ ಬೇರೆ ಬೇರೆ species of deers and antelopes ಕಾಣಿಸುತ್ತೆ.
ಕೃಷ್ಣ ಮೃಗ.
ಇದು ಕೃಷ್ಣ ಮೃಗ. ನಾನು ನೀಲ್ಗಾಯಿಗೆ ಆಂಟಿಲೋಪ್ ಅಂತ ಹೇಳಿದೆ ಅಲ್ವಾ, ಇದು ಕೂಡ ಆಂಟಿಲೋಪ್ಗೆ ಸೇರುವಂಥ ಪ್ರಾಣಿ. ಸೊ ಇದ್ರಲ್ಲಿ ನಾವು ನೋಡ್ಬೋದು ಹೆಣ್ಣು ಕಲರ್ ಬ್ರೌನ್ ಇದೆ, ಇಲ್ಲೊಂದು ಗಂಡಿದೆ. ಸೊ ಅವನದು ಕಲರ್ ಫುಲ್ ಬ್ಲ್ಯಾಕ್ ಇದೆ.
ಮತ್ತೆ ಅದು ಕೊಂಬು ಡಿಫ್ರೆಂಟ್ ಆಗಿ ರಿಂಗ್ ರಿಂಗ್ ತರ ಇದೆ.
ಹಾ, ಹಿಂಗೆ ಇದು ಫುಲ್ ತಿರ್ಕೊಂಡಿರುತ್ತೆ ಕೊಂಬು. ನೀಲ್ಗಾಯಿಗಾದ್ರೆ ಸ್ಟ್ರೈಟ್ ಕೊಂಬಿರುತ್ತೆ, ಬಟ್ ಇಷ್ಟು ಉದ್ದ ಇರಲ್ಲ ನೀಲ್ಗಾಯಿ ಕೊಂಬು. ಇದು ಕೂಡ ಸ್ಕಲ್ಲಿಗೆ ಅಟ್ಯಾಚ್ ಆಗಿರುತ್ತೆ. ಅದು ಗಲಾಟೆ ಮಾಡಿದಾಗ ಏನಾದ್ರು ಮುರಿದು ಹೋದ್ರೆ ಅದು ಮತ್ತೆ ಕಂಪ್ಲೀಟ್ ಆಗಿ ಬೆಳೆಯೋದಿಲ್ಲ.
ಓಕೆ, ಇದು ಹೇಗೆ ಪ್ರೊಟೆಕ್ಟ್ ಮಾಡುತ್ತೆ? ಏನಾದ್ರು ತಿವಿಯುತ್ತಾ ಕೊಂಬಲ್ಲಿ?
ಆ್ಯಕ್ಚುಲಿ ಮೇಲ್ಸ್ಗೆ ಕೊಂಬಿರೋದೇನೆ ಮೇಲ್ ಟು ಮೇಲ್ ಗಲಾಟೆ ಮಾಡಿದಾಗ ಅದಕ್ಕೆ ಡಿಫೆನ್ಸ್ ಮೆಕ್ಯಾನಿಸಮ್ ಆಗಿ ಅಥವಾ ಒಂದು ಟೂಲ್ ಆಗಿ ಯೂಸ್ ಮಾಡೋದಕ್ಕೆ. ಅದು ಬಿಟ್ಟು ಯಾವುದಾದ್ರೂ ಇವಾಗ ಒಂದು ಪ್ರಾಣಿ ಅದನ್ನು ಅಟ್ಯಾಕ್ ಮಾಡ್ತಾ ಇತ್ತು ಅಂದರೆ ಅದು ಡಿಫೆನ್ಸ್ ಇರೋದೇನೆ ಕೊಂಬು. ಆ ಕೊಂಬು ತುದಿ ತುಂಬ ಶಾರ್ಪ್ ಇರುತ್ತೆ ಆ್ಯಕ್ಚುಲಿ. ಸೊ ಅದೇನಾದ್ರು ಚುಚ್ಚಿದ್ರೆ ತುಂಬ ಡೀಪಾಗಿ ಕೂಡ ಹೋಗುತ್ತೆ.
ಇದು ಫೀಮೇಲ್ ಯಾವ ರೀತಿ ಅವುಗಳನ್ನ ಕಾಪಾಡ್ಕೊಳ್ತವೆ? ಮೇಲ್ ಎಂತಾದ್ರೂ ಕೊಂಬಿದೆ, ಫೀಮೇಲ್?
ಯೂಶಲಿ ಫೀಮೇಲ್ಸ್ ಎಲ್ಲ ಗುಂಪಲ್ಲಿರ್ತವೆ. ಆ್ಯಂಡ್ ದೂರದಲ್ಲಿ ಯಾವ್ದಾದ್ರು ಒಂದು ಪ್ರಾಣಿ ಏನಾದರೂ ತೊಂದರೆ ಗೊತ್ತಾಯಿತು ಅಂತಂದರೆ ಒಂದು ಅಲಾರ್ಮ್ ಕಾಲ್ ಅಂತ ಮಾಡುತ್ತೆ. ಅಂದರೆ ಒಂದು ಟೈಪ್ ಆಫ್ ಕಾಲ್ ಮಾಡುತ್ತೆ. ಆ ಕಾಲ್ ಹೇಗೆ ಅಂದರೆ ಎಲ್ಲ ಪ್ರಾಣಿಗೂ ಅದು ಹೇಳ್ಕೊಡುತ್ತೆ ಇಲ್ಲೇನೋ ತೊಂದರೆ ಇದೆ ಅಂತ. ಸೊ ಗುಂಪಲ್ಲಿದ್ದಾಗ ಏನಾಗುತ್ತೆ, ಎಲ್ಲ ಪ್ರಾಣಿನೂ ಒಟ್ಟಿಗೆ ತಲೆ ಬಗ್ಗಿಸ್ಕೊಂಡು ತಿನ್ನಲ್ಲ.
ಓ, ನಾವ್ ಹೆಂಗೆ ಎಮರ್ಜೆನ್ಸಿ ಇದ್ದಾಗ ಆಂಬುಲೆನ್ಸಿಗೆ ಕಾಲ್ ಮಾಡ್ತೀವಿ 101ಗೆ ಹಾಗೆ.
ಕರೆಕ್ಟ್. ಸೊ ಇವಾಗ ಗುಂಪಲ್ಲಿ 10 ಪ್ರಾಣಿ ಇತ್ತು ಅಂದರೆ 10 ಪ್ರಾಣಿನೂ ಒಟ್ಟಿಗೆ ತಲೆ ಬಗ್ಗಿಸ್ಕೊಂಡು ತಿನ್ನಲ್ಲ. 10 ಪ್ರಾಣಿನಲ್ಲಿ ಯಾವುದೋ ಒಂದೋ ಎರಡೋ ಪ್ರಾಣಿ ನೋಡ್ತಾ ಇರುತ್ತೆ ಸುತ್ತ ಏನಾಗ್ತಾ ಇದೆ ಅಂತ. ಯಾವ್ದಾದ್ರು ಪ್ರಾಣಿ ಕಾಣಿಸ್ತು ತೊಂದರೆ ಇದೆ ಅಂತಂದರೆ ಅದು ಅಲಾರ್ಮ್ ಕಾಲ್ ಮಾಡುತ್ತೆ. ಅಲಾರ್ಮ್ ಕಾಲ್ ಮಾಡಿದಾಗ ಬೇರೆ ಎಲ್ಲ ಪ್ರಾಣಿಗಳು ಆಕ್ಟಿವ್ ಆಗ್ತವೆ. ಸೊ ಅವಾಗ ಒಬ್ಬರು ಎರಡು ಕಣ್ಣಲ್ಲಿ ನೋಡೋದಕ್ಕೂ 10 ಜನ 20 ಕಣ್ಣಲ್ಲಿ ನೋಡೋದಕ್ಕೂ ಯಾವುದೋ ಒಂದು ಕಡೆ ನಮಗೆ ಮೂವ್ಮೆಂಟ್ ಕಾಣಿಸೇ ಕಾಣಿಸುತ್ತೆ. ಮತ್ತು ಈ ಹರ್ಬಿವೋರ್ಸ್ದೆಲ್ಲ I placement ಅಷ್ಟೇ, ವಿಷನ್ ಜಾಸ್ತಿ ಇದೆ. ಸೊ ಇವಾಗ ನಾವು ಹುಲಿ ನೋಡಿದ್ವಿ, ಹುಲಿಗೆ ಎರಡು ಕಣ್ಣು ಮುಂದ್ಗಡೆನೇ ಇದೆ. ಸೊ ವಿಷನ್ ಬರೀ 180 ಡಿಗ್ರೀಸ್ ಇರುತ್ತೆ ಫ್ಲ್ಯಾಟ್. ಬಟ್ ಇದಕ್ಕೆ ಸ್ವಲ್ಪ ಹಿಂಗೆ ಸೈಡಲ್ಲಿ ಇರುತ್ತೆ. ಸೊ ವಿಷನ್ 270 ಡಿಗ್ರೀಸ್ ತನಕ ಇರುತ್ತೆ. ಸೊ ಸ್ವಲ್ಪ ಜಾಸ್ತಿ ವಿಷನ್ ಇರುತ್ತೆ, ಜಾಸ್ತಿ ನೋಡ್ಬೋದು. ಈಗ ನಾನು ಹಿಂದೆ ನೋಡ್ಬೇಕಾದ್ರೆ ನಾನು ತಿರುಗಬೇಕು, ಬಟ್ ಈ ಪ್ರಾಣಿಗೆ ಸ್ವಲ್ಪ ಇಲ್ಲಿ ಹಿಂದೆಯಿಂದನೂ ಕಾಣಿಸುತ್ತೆ. ಸೊ ಅದು ಹರ್ಬಿವೋರ್ಸ್ಗಿರೋ ಅಡ್ಯಾಪ್ಟೇಷನ್.
ಓಕೆ, ಓ, ಅದೊಂದು ಪ್ಲಸ್ ಪಾಯಿಂಟು.
ಹಾಂ,
ಹಾಗಾದ್ರೆ ಇದೆಲ್ಲ ಬಿಹೇವಿಯರ್ಸ್ ನೋಡಿದ್ರೆ ಇವುಗಳಿಂದ ಕಲಿಯೋದು ನಾವು ಸಾಕಷ್ಟು ಇದೆ.
ಖಂಡಿತ ಹೌದು, ಕರೆಕ್ಟ್.
ಯಾಕೆಂದ್ರೆ ನಾವು ಕಲಿಬಹುದು, ಇವುಗೆ ಬರ್ತಿಂದಲೇ ಬಂದಿದೆ.
ನಾವು ಅಬ್ಸರ್ವೇಷನ್ ಮಾಡಿದಾಗ ಮಾತ್ರ ನಮಗೆ ಕೆಲವುದು ಗೊತ್ತಾಗುತ್ತೆ. ಸೊ ಗೊತ್ತಾದಾಗ ಅದನ್ನು ನಾವು ಇಂಪ್ಲಿಮೆಂಟ್ ಮಾಡಿ ಹೇಗೆ ಬೇರೆದಕ್ಕೆ ಯೂಸ್ ಮಾಡ್ಕೋಬೋದು ಅಂತ ನಾವು ಅದನ್ನು ಪ್ಲಾನ್ ಮಾಡ್ಬೋದು.
ಏ ಸಖತ್ತಾಗಿದೆ ಅಲ್ವಾ ಪ್ರಕೃತಿ ವಿಸ್ಮಯಗಳು, ಕೇಳ್ತಾ ಹೋದ್ರೆ ಒಂದ್ ರೀತಿ ಹೌದಾ ಅಂತ ಅನ್ಸುತ್ತೆ.
ಇದನ್ನು ನಾವು ಮಣಿಪುರ್ ಡ್ಯಾನ್ಸಿಂಗ್ ಡಿಯರ್ ಅಂತ ಕರಿತೀವಿ, ಇಲ್ಲಾಂದ್ರೆ ಸಾಂಗಾಯ್ ಡಿಯರ್ ಅಂತ ಕರಿತೀವಿ.
ಮಣಿಪುರ
ಮಣಿಪುರ್ ಸ್ಟೇಟ್ ಇದೆ ಅಲ್ವಾ, ಅಲ್ಲಿ ಮಾತ್ರ ಕಾಣಿಸುವಂಥ ಪ್ರಾಣಿ. ಮತ್ತು ಇದು ಮಣಿಪುರ್ ಸ್ಟೇಟ್ ಅನಿಮಲ್ ಕೂಡ ಹೌದು. ಇದು ಆ್ಯಕ್ಚುಲಿ ಎಂಡೇಂಜರ್ಡ್ ಅನಿಮಲ್, ಯಾಕೆಂದರೆ ತುಂಬ ಚಿಕ್ಕ ಜಾಗದಲ್ಲಿ ಒಂದು ಸ್ಪೀಶೀಸ್ ಇದ್ದಾಗ ಆ ಜಾಗದಲ್ಲಿ ಏನಾದ್ರು ತೊಂದರೆ ಆದರೆ ಆ ಸ್ಪೀಶೀಸ್ ಫುಲ್ ಎಕ್ಸ್ಟಿಂಕ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದ್ರದ್ದು ಅದೇ ಪ್ರಾಬ್ಲಮ್ ಇರೋದು. ಬರೀ ಮಣಿಪುರಲ್ಲಿ ಅದೊಂದು ಪುಂಡು ಅಂತ ಒಂದು ಹ್ಯಾಬಿಟ್ಯಾಟ್ ಇದೆ. ಸೊ ಅಲ್ಲಿ ಮಾತ್ರ ಕಾಣಿಸುವಂಥ ಪ್ರಾಣಿ. ಸೊ ಆ ಹ್ಯಾಬಿಟ್ಯಾಟ್ ಏನಾದ್ರು ಹೊಟ್ಟೋದ್ರೆ ಅಥವಾ ಏನಾದ್ರು ಡಿಸೀಸ್ ಸ್ಪ್ರೆಡ್ ಆದರೆ ಆ ಪಾಪ್ಯುಲೇಷನ್ ಫುಲ್ ವೈಪೌಟ್ ಆಗಿಬಿಡುತ್ತೆ. ಇಲ್ಲಿ ನಾವು ನೋಡ್ಬೋದು ಗಂಡು ಹೆಣ್ಣು ಎರಡೂ ಇದೆ. ಅಲ್ಲಿ ಊಟ ಮಾಡ್ತಾ ಇರೋದು ಗಂಡು, ಸೊ ಅದಲ್ಲಿ ಕೊಂಬಿದೆ.
ಅದೇ ಕೊಂಬು ಡಿಫ್ರೆಂಟ್ ಆಗಿದೆ ಅದ್ರದ್ದು.
ಜಿಂಕೆಗಳಲ್ಲಿ ಜಿಂಕೆಗಳಲ್ಲಿ ಕೊಂಬು ನಾವು ಹೇಗೆ ಆಂಟಿಲೋಪ್ಸ್ ಅಲ್ಲಿ ನೋಡಿದ್ವಿ ಆ ಥರ ಇರಲ್ಲ. ಇದ್ರದ್ದು ಕೊಂಬು ಫುಲ್ ಹಿಂಗೆ ಬ್ರಾಂಚ್ ಇರುತ್ತೆ, ಅಂದ್ರೆ ಕವಡ್ ಹೊಡೆದಿರುತ್ತೆ. ಅದಾದ್ರ ಮೇಲೆ ನಾವು ಸ್ಟಾರ್ಟಿಂಗ್ ಅಲ್ಲಿ ವೆಲ್ವೆಟ್ ನೋಡ್ಬೋದು.
ಹೌದು,
ಇದು ಬೆಳೆಯುತ್ತೆ, ಪ್ರತಿ ವರ್ಷನೂ ಬೆಳೆದು ಮತ್ತೆ ಬಿದೋಗಿ ಮತ್ತೆ ಬೆಳೆಯುತ್ತೆ. ಸೊ ಬೆಳಿಬೇಕು ಅಂದ್ರೆ ಅದಕ್ಕೆ ನ್ಯೂಟ್ರಿಯೆಂಟ್ಸ್ ಬೇಕಲ್ವಾ. ಸೊ ಆ ನ್ಯೂಟ್ರಿಯೆಂಟ್ಸ್ ಕೊಡೋದಕ್ಕೋಸ್ಕರ ವೆಲ್ವೆಟ್ ಒಂದು ಲೈನ್ ಇರುತ್ತೆ. ಸೊ ಆ ಲೈನು ಅದಕ್ಕೆ ಫುಲ್ ನ್ಯೂಟ್ರಿಯೆಂಟ್ಸ್ ಎಲ್ಲ ಕೊಡುತ್ತೆ. ಕೊಂಬು ದೊಡ್ಡದಾಗ್ತಾ ಆಗ್ತಾ ಫುಲ್ ಬೆಳೆದ್ರ ಮೇಲೆ ಮ್ಯಾಕ್ಸಿಮಮ್ ರೀಚ್ ಆದ್ರ ಮೇಲೆ ಕೊಂಬುದು ಲೆಂತು ಅದು ಹೋಗಿ ಮರಕ್ಕೆ ಅಥವಾ ಎಲ್ಲಾರು ಹೋಗಿ ಉಜ್ಜುತ್ತೆ. ಅವಾಗ ವೆಲ್ವೆಟ್ ಪಾರ್ಟ್ ಬಂದ್ಬಿಡುತ್ತೆ, ಬರೀ ಹಾರ್ಡ್ ಕೇಸ್, ಬರೀ ಕೊಂಬು ಮಾತ್ರ ಇರುತ್ತೆ.
ಓಕೆ.
ಆ ಟೈಮಲ್ಲೇ ಅದು ಗಂಡು ಜೊತೆ ಗಲಾಟೆ ಮಾಡೋದು ಅಥವಾ ಅದೆಲ್ಲ ಮಾಡೋದು ಬ್ರೀಡಿಂಗ್ ಸೀಸನಲ್ಲಿ. ಸೊ ಬ್ರೀಡಿಂಗ್ ಸೀಸನಿಗೆ ಮುಂಚೆ ಕೊಂಬು ಫುಲ್ ಬೆಳೆದ್ಬಿಡುತ್ತೆ. ಅದಾದ್ರ ಮೇಲೆ ಕೊಂಬು ಉದ್ರೋಗುತ್ತೆ ಬ್ರೀಡಿಂಗ್ ಸೀಸನ್ ಆದ್ರ ಮೇಲೆ. ಸೊ ನಾವು ನೋಡ್ಬೋದು, ನಮಗೆ ಈ ಕಡೆ ಒಂದು ಗಂಡಿದೆ, ಚಿಕ್ಕ ಗಂಡು, ಅದು ಇನ್ನು ಅವನಷ್ಟು ವಯಸ್ಸಾಗಿಲ್ಲ. ಸೊ ಅವನಿಗೆ ಚಿಕ್ಕ ಕೊಂಬಿದೆ.
ಅಲ್ಲಿ ಕೊಂಬಿದೆಯಲ್ಲ ಚಿಕ್ಕದು,
ಸೊ ಇನ್ನು ಕೊಂಬು ಸ್ಟಾರ್ಟ್ ಆಗ್ತಾ ಇದೆ ಅಷ್ಟೇ. ಸೊ ಏಜ್ ಆಗ್ತಾ ಆಗ್ತಾ ಕೊಂಬದ ಲೆಂತ್ ಕೂಡ ಡಿಫರ್ ಆಗುತ್ತೆ.
ಇದ್ರ ಕ್ವಾಲಿಟೀಸ್ ಏನು, ಇದ್ರದ್ದು ಏನು ಡಿಫ್ರೆನ್ಸ್ ಇದೆ ಅದಕ್ಕೆ ಇದು ಕಂಪ್ಯಾರಿಸನ್ ಮಾಡಿದ್ರೆ? ಇದ್ರ ಕೊಂಬುಗಳು ಡಿಫ್ರೆಂಟ್ ಆಗಿದೆ.
ಇದು ಪ್ರಾಣಿನೇ ಚಿಕ್ಕದು ಸಾಂಗಾಯ್ ಡಿಯರಿಗೆ ಕಂಪೇರ್ ಮಾಡಿದ್ರೆ. ಇಲ್ಲಿ ಆಕ್ಚುಲಿ ಎರಡು ಸಾಂಗಾಯ್ ಕೂಡ ನೋಡ್ಬೋದು ನಾವು. ಸಾಂಗಾಯ್ ಅಂದ್ರೆ ತಮಿಳ್ ಡಿಯರಲ್ಲಿ ಹೇಳಿದ್ನಲ್ಲ ಅದೇನೆ. ಸೊ ಇಲ್ಲಿ ನಾವು ಸಾಂಗಾಯ್ ಮತ್ತೆ ಹಾಗ್ ಡಿಯರ್ ಪಕ್ಕ ಪಕ್ಕ ನೋಡಿದಾಗ ಸೈಜ್ ಡಿಫ್ರೆನ್ಸ್ ಎಷ್ಟಿದೆ ಅಂತ ನೋಡ್ಬೋದು.
ಇದೆಷ್ಟೇನೆ ಬೆಳೆಯೋದು?
ಅಷ್ಟೇ ಬೆಳೆಯೋದು ಅದು. ಅದನ್ನ ಕನ್ನಡದಲ್ಲಿ ಹಂದಿ ಜಿಂಕೆ ಅಂತ ಕರಿತೀವಿ. ಯಾಕೆಂದ್ರೆ ಇದು ಜನರಲಿ ಜಿಂಕೆಗಳೆಲ್ಲ ತುಂಬಾ ಸೆನ್ಸಿಟಿವ್ ಅನಿಮಲ್ಸ್. ಬಟ್ ಆದ್ರೆ ಈ ಸ್ಪೀಶೀಸ್ ಒಂದು ಸ್ವಲ್ಪ ಮಟ್ಟಿಗೆ ಸ್ಟರ್ಡಿ. ಸೊ ಒಂದು ಸ್ವಲ್ಪನಾದ್ರೂ ಅದು ಬೇರ್ ಮಾಡುತ್ತೆ ಸ್ಟ್ರೆಸ್ನ, ಎನ್ವೈರ್ಮೆಂಟಲ್ ಸ್ಟ್ರೆಸ್ನ. ಹಂದಿ ಜಿಂಕೆ ಅಂತ ಯಾಕೆ ಕರೀತಾರೆ ಅಂತಂದ್ರೆ ಇದು ನುಗ್ಗುತ್ತೆ ಹಂದಿ ಥರ. ಸೊ ಸ್ವಲ್ಪ ಪೊದೆ ಎಲ್ಲ ಇದೆ, ನುಗ್ಕೊಂಡು ಹೋಗುತ್ತೆ.
ಎಲ್ಲಂದ್ರಲ್ಲಿ.
ಸೊ ಹಾಗಾಗಿ ಅದನ್ನ ಹಂದಿ ಜಿಂಕೆ ಅಂತ ಕರೀತಾರೆ. ಸೊ ಇಲ್ಲಿ ನಾವು ನೋಡ್ಬೋದು ಕೊಂಬಲ್ಲಿ ಫುಲ್ ಹಾರ್ಡ್ ಕೇಸ್ ಮಾತ್ರ ಕಾಣಿಸ್ತಾ ಇದೆ.
ಹೌದು,
ಸೊ ಇದ್ದು ಸ್ವಲ್ಪ ಬ್ರೀಡಿಂಗ್ ಸೀಸನ್ ಆದ್ರ ಮೇಲೆ ಕೊಂಬು ಬಿದೋಗುತ್ತೆ, ಮತ್ತೆ ಬೆಳಿಬೇಕಾದ್ರೆ ವೆಲ್ವೆಟ್ ಸಮೇತನೇ ಬೆಳೆಯುತ್ತೆ. ಸೊ ಆ ಜಿಂಕೆನಲ್ಲಿ ನಾವು ಹೇಗೆ ವೆಲ್ವೆಟ್ ನೋಡಿದ್ವಿ, ಈ ಜಿಂಕೆನಲ್ಲಿ ವೆಲ್ವೆಟ್ ಇಲ್ದಿರ ನೋಡ್ಬೋದು. ಸೊ ಬೇರೆ ಬೇರೆ ಸ್ಪೀಶೀಸ್ಗೆ ಬೇರೆ ಬೇರೆ ಸೀಸನ್ ಇರುತ್ತೆ. ಸೊ ಅದು ತಕ್ಕಂಗೆ ಅದರದ್ದು ಡೆವಲಪ್ ಆಗುತ್ತೆ.
ಇದು ಕೊಂಬಲ್ಲಿ ಮತ್ತೆ ಕೌಲು ಹೊಡೆದಿದೆ.
ಜಿಂಕೆಗಳೆಲ್ಲದ್ರಲ್ಲೂ ಕೌಡ್ ಹೊಡೆದಿರುತ್ತೆ. ಆಂಟಿಲೋಪ್ಸ್ ಅಲ್ಲಿ ಕೌಡ್ ಹೊಡಿಯಲ್ಲ, ಅದು ಬೀಳಲ್ಲ. ಇದು ಕೌಡ್ ಹೊಡಿಯುತ್ತೆ, ಮತ್ತೆ ಪ್ರತಿ ವರ್ಷನೂ ಬಿದ್ದು ಮತ್ತೆ ಹುಟ್ಟುತ್ತೆ ಪ್ರತಿ ವರ್ಷ.
ಇವು ಮರಿ ಹಾಕ್ದಾಗೆಲ್ಲ ಎಷ್ಟು ಕೆಜಿ ಇರುತ್ತೆ ಮರಿ ಎಲ್ಲ?
ಇದ್ರದ್ದು ಮರಿ ತುಂಬ ಚಿಕ್ಕದಿರುತ್ತೆ, ಪ್ರಾಬಬ್ಲಿ 1-1.5 kg ಇರ್ಬೋದು ಅಷ್ಟೇ. ಆ್ಯಂಡ್ ಮರಿಗಳಲ್ಲಿ ಸಣ್ಣ ಪುಟ್ಟ ಸ್ಪಾಟ್ಸ್ ಇರುತ್ತೆ ಬಾಡಿ ಮೇಲೆ, ನಮಗೆ ನೋಡಿದ್ರೆ ಗೊತ್ತು ಸ್ಪಾಟೆಡ್ ಡಿಯರ್ ಥರನೇ ಅನ್ಸುತ್ತೆ ಸಡನ್ ಆಗಿ, ಬಟ್ ಅದೇ ಬಾಡಿ ಶೇಪ್ ತುಂಬ ಡಿಫ್ರೆಂಟ್ ಇರುತ್ತೆ. ದೊಡ್ಡದಿರೋದು ತಮಿಳ್ ಡಿಯರ್.
ತಮಿಂಡಿಯರ ಇದ್ರ ಜೊತೆ ಯಾಕೆ ಬಿಟ್ಟಿದ್ದೀರಾ?
ಆ್ಯಕ್ಚುಲಿ ಜಾಸ್ತಿ ಗಂಡಿದ್ದಾಗ ಏನು ಮಾಡುತ್ತೆ, ಇದಕ್ಕೆ ತುಂಬ ಶಾರ್ಪ್ ಆಗಿರೋದ್ರಿಂದ ಕೊಂಬು ಚುಚ್ಚುತ್ತೆ ಗಲಾಟೆ ಮಾಡಿದಾಗ. ಸೊ ಎಷ್ಟೋ ಸತಿ ಏನಾಗುತ್ತೆ, ನಮಗೆ ಹೊರಗಡೆಯಿಂದ ಏನು ಇಂಜುರಿ ಕಾಣಿಸದೇ ಇದ್ರೂ ಒಳಗಡೆ ಅದು ಬ್ರಾಂಚ್ ಆಗಿರೋದ್ರಿಂದ ಚುಚ್ಚಿ ಒಳಗಡೆ ಫುಲ್ ಆರ್ಗನ್ಸ್ ಎಲ್ಲ ತೂತಾಗ್ಬಿಟ್ಟಿರುತ್ತೆ. ಸೊ ಆ ಥರ ಇನ್ಫೈಟಿಂಗ್ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾವಿಲ್ಲಿ ಮೇಲ್ಸ್ನ ಮಾತ್ರ ಸಪ್ರೇಟ್ ಮಾಡಿದ್ದೀವಿ.
ಇದೆಲ್ಲ ಜಿಂಕೆದು ಕೃಷ್ಣ ಮೃಗ ಎಲ್ಲದು ಲೈಫ್ ಸ್ಪ್ಯಾನ್ ಒಂದೇ ಥರ ಇರುತ್ತಾ, ಬೇರೆ ಬೇರೆ ರೀತಿ ಇರುತ್ತಾ?
ಎಲ್ಲ ಆಲ್ಮೋಸ್ಟ್ ಸೇಮ್ ಇರುತ್ತೆ, ತುಂಬ ಏನು ಡಿಫ್ರೆನ್ಸ್ ಇರಲ್ಲ. ಬಟ್ ಕೆಲವು ಸ್ಪೀಶೀಸ್ದು ಒಂದು ಪ್ರಾಬಬ್ಲಿ 1 or 2 years ಆ ಥರ ವೇರಿಯೇಷನ್ ಇರುತ್ತೆ.
ಚುಕ್ಕಿ ಜಿಂಕೆ ನೋಡಿದ ತಕ್ಷಣ ಗೊತ್ತಾಗ್ತಾ ಇದೆ, ಚುಕ್ಕಿ ಚುಕ್ಕಿ ಎಲ್ಲ ಇದೆಯಲ್ಲ, ಹಾಗಾಗಿ ಒಳಗಡೆ ಇದೆ ಸ್ವಲ್ಪ.
ಹಾಂ, ಆ್ಯಕ್ಚುಲಿ ಇದರಲ್ಲಿ ಎರಡು ಪಾರ್ಟಿಷನ್ ಇದೆ, ಆ ಕಡೆನೂ ಊಟ ಹಾಕ್ತಾರೆ. ಸೊ ಎರಡು ಕಡೆ ಓಡಾಡ್ತವೆ ಪ್ರಾಣಿಗಳು. ಇದನ್ನ ಸ್ಪಾಟೆಡ್ ಡಿಯರ್ ಅಂತ ಕರಿತೀವಿ. ಆ್ಯಂಡ್ ತುಂಬ ಕಾಮನ್ ಆಗಿ ನಮಗೆ ಎಲ್ಲರೂ ನಾವು ಕಾಡಿಗೆ ಹೋದ್ರೂ ಅಥವಾ ಸಫಾರಿಗೆ ಹೋದ್ರು ನಮಗೆ ಕಾಮನ್ ಆಗಿ ಈ ಸ್ಪೀಶೀಸ್ ಜಾಸ್ತಿ ಕಾಣಿಸುತ್ತೆ. ಯಾಕೆಂದರೆ ಈ ಸ್ಪೀಶೀಸ್ ಜಾಸ್ತಿ ಬೇರೆ ಬೇರೆ ಪ್ರಾಣಿಗಳದ್ದು ಪಾರ್ಟ್ ಆಫ್ the diet ಆಗಿದೆ. ಇವಾಗ ನಾಯಿ ಆಗಿರ್ಬೋದು ಅಥವಾ ಚಿರತೆ, ಹುಲಿ ಎಲ್ಲಾನು ಈ ಪ್ರಾಣಿಗಳನ್ನ ತಿಂತವೆ. ಸೊ ಹಂಗಾಗಿ ಇದ್ರ ನಂಬರು ಸ್ವಲ್ಪ ಜಾಸ್ತಿ ಇರುತ್ತೆ. ಇದನ್ನು ಜಿಂಕೆ ಜಾತಿಗೆ ಸೇರಿರೋದಾಗಿರೋದ್ರಿಂದ ಅಲ್ಲಿ ಕೌಡೊಡ್ದಿರೋದು ನೋಡ್ಬೋದು ಗಂಡಿಗೆ, ಮತ್ತೆ ಅದು ವೆಲ್ವೆಟ್ ಸದ್ಯಕ್ಕಿಲ್ಲ. ಸೊ ಇದು ಬಿದೋದ ಮೇಲೆ ನೆಕ್ಸ್ಟ್ ವೆಲ್ವೆಟ್ಟಿಂದ ಸ್ಟಾರ್ಟ್ ಆಗುತ್ತೆ.
ಇದು ಯಾವ ವಾತಾವರಣಕ್ಕೆ ಹೊಂದ್ಕೊಳ್ಳುತ್ತೆ? ಯಾಕೆಂತ ನೀವು ಹೇಳಿದ್ರಿ ಕಾಡಲ್ಲಿ ಯೂಶ್ವಲಿ ಎಲ್ಲ ಕಾಡುಗಳಲ್ಲೂ ಇರುತ್ತೆ ನೀವು ನೋಡ್ದೆ ಅಂತ, ಎಲ್ಲ ವಾತಾವರಣಕ್ಕೆ ಇದು ಹೊಂದ್ಕೊಳ್ಳುತ್ತಾ?
ಹಾಂ, ಮೆಜಾರಿಟಿ ಆಫ್ the forest ಲ್ಯಾಂಡ್ಸ್ಕೇಪಲ್ಲಿ ನಾವು ಇದನ್ನ ನೋಡ್ಬೋದು, ಬೇರೆ ಬೇರೆ ಟೈಪ್ ಆಫ್ ಫಾರೆಸ್ಟಲ್ಲಿ. ಬಟ್ ನಾವು ಗ್ರಾಸ್ ಲ್ಯಾಂಡ್ ಥರ ಲ್ಯಾಂಡ್ಸ್ಕೇಪಲ್ಲಿ ಇದನ್ನ ನೋಡೋಕ್ಕಾಗಲ್ಲ. ಗ್ರಾಸ್ ಲ್ಯಾಂಡಲ್ಲಿ ಜಾಸ್ತಿ ನಮಗೆ ಆ್ಯಂಟಿಲೋಪ್ಸ್ ಕಾಣಿಸುತ್ತೆ, ಲೈಕ್ ಬ್ಲ್ಯಾಕ್ ಬಕ್ ಆಗಿರ್ಬೋದು, ಆ ಥರದೆಲ್ಲ ಗ್ರಾಸ್ ಲ್ಯಾಂಡಲ್ಲಿ ಇರುವಂಥ ಪ್ರಾಣಿಗಳು. Forest, scrub forest, evergreen forest ಅಂತ ಕಡೆ ಎಲ್ಲ ಈ ಥರ ಸ್ಪಾಟೆಡ್ ಡಿಯರ್ಸ್ನ ನಾವು ನೋಡ್ಬೋದು.
ಈ ಜಿಂಕೆಗಳು ತಗೊಂಡಾಗ, ಕೆಟಗರಿ ತಗೊಂಡಾಗ ಯಾವುದು ಜಿಂಕೆ ಜಾಸ್ತಿ ತಿನ್ನುತ್ತೆ, ಯಾವ ಕೆಟಗರಿ ಜಿಂಕೆ ಆ ಥರ ಏನಾದ್ರು?
ಬಾಡಿ ಸೈಜ್ ದೊಡ್ಡದಿದ್ರೆ ಜಾಸ್ತಿ ಊಟ ಬೇಕಾಗುತ್ತೆ. ಸೊ ನಾವು ಹಾಗ್ ಡಿಯರಿಗೆ ಕಂಪೇರ್ ಮಾಡಿದ್ರೆ ಸ್ಪಾಟೆಡ್ ಡಿಯರಿಗೆ ಜಾಸ್ತಿ ಬೇಕು, ಇದು ಕಂಪೇರ್ ಮಾಡಿದ್ರೆ ಸಾಂಬಾರಿಗೆ ಜಾಸ್ತಿ ಬೇಕು. ಸೊ ಆ ಥರ ಬಾಡಿ ಸೈಜ್ ತಕ್ಕಂಗೆ ಅದು ರಿಕ್ವೈರ್ಮೆಂಟು ಜಾಸ್ತಿ ಆಗ್ತಾ ಹೋಗುತ್ತೆ.
ಮ್ಯಾಕ್ಸಿಮಮ್ ಎಷ್ಟು ಕೆಜಿ ಬರ್ಬೋದು ಜಿಂಕೆ ವೆಯ್ಟ್ ಏನಾದರೂ?
ಎಕ್ಸಾಕ್ಟಾಗಿ ಎಷ್ಟು kg ಬರ್ಬೋದು ಅಂತ ಹೇಳಕ್ ಬರಲ್ಲ, ಬಟ್ ಗಂಡು
ಯೂಶ್ವಲಿ ನಾವು ನೋಡ್ತಾ ಇದ್ದೀವಲ್ಲ, ಅದೆಷ್ಟು ಕೆಜಿ ಇರ್ಬೋದು?
ಅವನು ಬರ್ಬೋದು ಒಂದು 60-70 kg ಮೇಲೆ ಬರ್ಬೋದು.
ಓಹೋ, ಅಷ್ಟಿದೆಯಾ? ಓಕೆ. ಇವುಗಳದ್ದು ಹೇಗೆ ಸಂಗಾತಿ ಕರೆಯೋದು, ವೋಕಲ್ ಬಿಹೇವಿಯರ್ ಮೇಲೆನಾ, ಯಾವ ರೀತಿ ಜಿಂಕೆ?
ಆ್ಯಕ್ಚುಲಿ ಇದ್ರಲ್ಲಿ ಏನು ಮಾಡುತ್ತೆ ಅಂದರೆ, ಫೀಮೇಲ್ಸ್ ಎಲ್ಲ ಹೀಟಲ್ಲಿ ಇದ್ದಾಗ ಯೂರಿನೇಟ್ ಮಾಡುತ್ತೆ ಅಲ್ವಾ, ಮೇಲ್ ಹೋಗ್ಬಿಟ್ಟು ಫೀಮೇಲ್ ಯೂರಿನೇಟ್ ಮಾಡೋ ಜಾಗನ ಸ್ಮೆಲ್ ಮಾಡುತ್ತೆ. ಸೊ ಫೀಮೇಲ್ ಹೀಟಲ್ಲಿ ಇದೆ ಅಂದರೆ ಗೊತ್ತಾಗುತ್ತೆ ಯೂರಿನಲ್ಲಿ. ಸೊ ಅವಾಗ ಹೋಗ್ಬಿಟ್ಟು ಮೇಲ್ ಫೀಮೇಲ್ನ ಹುಡ್ಕೊಂಡು ಹೋಗುತ್ತೆ. ಇದೆಲ್ಲ ಫ್ಲೆಮಿನ್ ರಿಯಾಕ್ಷನ್ ಅಂತ ಮಾಡುತ್ತೆ. ಅಂದರೆ ಅಪ್ಪರ್ ಲಿಪ್ನ ಕರ್ಲ್ ಮಾಡಿಬಿಟ್ಟು ಏನಾಗ್ತದೆ ಅದು ಎನ್ವೈರ್ಮೆಂಟಲ್ಲಿ ಏನು ಸ್ಮೆಲ್ ಇದೆ ಅದನ್ನು ತೊಗೊಳೋದಕ್ಕೆ ಜಾಸ್ತಿ ಪರ್ಸೀವ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡುತ್ತೆ. ಸೊ ಆ ಥರ ಟೈಮಲ್ಲಿ ಫೀಮೇಲ್ ಹೀಟಲ್ಲಿದ್ದರೆ ಫೀಮೇಲ್ನ ಮೂಸ್ಕೊಂಡು ಹುಡ್ಕೊಂಡು ಹೋಗುತ್ತೆ. ಇವೆಲ್ಲ ಸಿಂಗಲ್ ಆಗಿರೋ ಪ್ರಾಣಿಗಳಲ್ಲ, ಗುಂಪಲ್ಲಿರೋ ಪ್ರಾಣಿಗಳು. ಇವಾಗ ಒಂದು 30 ಜಿಂಕೆ ಇತ್ತು ಅಂತಂದರೆ ಒಂದಷ್ಟು ಗಂಡು ಒಂದಷ್ಟು ಹೆಣ್ಣು ಇದ್ದೇ ಇರುತ್ತೆ. ಸೊ ಯಾವ್ದಾದ್ರು ಫಿಮೇಲ್ ಯೂರಿನೇಟ್ ಮಾಡಿದ್ರೆ ಹೋಗಿ ಗಂಡೆಲ್ಲ ಮೂಸ್ತವೆ, ಮೂಸ್ಬಿಟ್ಟು ಅದು ಹೀಟಲ್ಲಿ ಇತ್ತು ಅಂದರೆ ಆ ಫೀಮೇಲ್ನ ಹುಡ್ಕೊಂಡು ಹೋಗಿ ಕ್ರಾಸ್ ಮಾಡ್ತವೆ,
ಇವಾಗ ಹಸು ಎತ್ತುಗಳು ನೋಡ್ತಿಲ್ಲ, ಹೊಡೆದಾಡ್ತವೆ, ಮತ್ತೆ ನಾಯಿಗಳು ಹೊಡೆದಾಡ್ತವೆ. ಇದ್ರಲ್ಲೂ ಅದೇ ಥರ ಏನಾದರೂ ಆ ಮೂಡ್ ಬಂದಾಗ ಹೊಡೆದಾಡ್ತವ?
ಆಡ್ತವೆ. ಗಂಡು ಗಂಡು ಅಂತೂ ಗಲಾಟೆ ಮಾಡೇ ಮಾಡ್ತವೆ. ಸೊ ಜಾಸ್ತಿ ವಯಸ್ಸಾಗ್ತಾ ಆಗ್ತಾ ಕೊಂಬು ದೊಡ್ಡದಾಗ್ತಾ ಹೋಗುತ್ತೆ. ಸೊ ದೊಡ್ಡ ದೊಡ್ಡ ಇವಾಗ 2-3 ಸೇಮ್ ವಯಸ್ಸು ಗಂಡಿತ್ತು ಅಂತಂದರೆ ಆಲ್ಮೋಸ್ಟ್ ಸೇಮ್ ಸೈಜ್ ಕೊಂಬಿರುತ್ತೆ. ಆವಾಗ ಗಲಾಟೆ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಎಷ್ಟು ದಿನಕ್ಕೆ ಒಂದ್ಸಲ ಸಂಗಾತಿನ ಕರೀತವೆ?
ಅದು ಬ್ರೀಡಿಂಗ್ ಸೀಸನಲ್ಲಿ ಮಾತ್ರ. ಸೊ ಜನರಲಿ ಇದೆಲ್ಲ ಬ್ರೀಡಿಂಗ್ ಸೀಸನ್ ಹೇಗೆ ಕೋಇನ್ಸೈಡ್ ಆಗುತ್ತೆ ಅಂತಂದರೆ ಮಳೆ ಟೈಮಲ್ಲಿ ಮರಿ ಹಾಕ್ತವೆ, ಯಾಕಂದರೆ ಇವಾಗ ಜಾಸ್ತಿ ಚಿಗುರುತ್ತೆ ಅಲ್ವಾ, ಸೊ ಜಾಸ್ತಿ ಊಟ ಸಿಗುತ್ತೆ ಅನ್ನೋ ಕಾರಣಕ್ಕೆ. ಸೊ ಈ ಸೀಸನ್ಗೆ ಕೋಇನ್ಸೈಡ್ ಆಗೋ ಥರನೇ ಅದು ಮರಿಗಳು ಹಾಕ್ತವೆ. ಅದಕ್ಕೆ ತಕ್ಕಂಗೆ ಅದ್ರದ್ದು ಬ್ರೀಡಿಂಗ್ ಸೀಸನು ಆಗಿರುತ್ತೆ.
ಓಕೆ, ಅಂದರೆ ಒಂದು ಇಯರ್ಲಿ ಒನ್ಸ್ ಅಂತ ಹೇಳ್ಬೋದಾ? ಇಯರ್ಲಿ ಟ್ವೈಸ್?
ಅಷ್ಟೇ, ಒಂದೇ ಸತಿ ವರ್ಷಕ್ಕೆ ಒಂದ್ಸತಿ ಮರಿ ಆಗುತ್ತೆ. ಇದು ಇನ್ನೊಂದು ಸ್ಪೀಶೀಸ್ ಆಫ್ ಡಿಯರ್. ಇದನ್ನ ನಾವು
ಅಯ್ಯೋ, ಇದೇನೇ ಎಲ್ಲದಕ್ಕಿಂತ ತುಂಬ ಸ್ಮಾಲ್ ಇದೆಯಲ್ಲ.
ಹೌದು ಬಾರ್ಕಿಂಗ್ ಡಿಯರ್ ಅಂತ ಕರಿತೀವಿ ಇದನ್ನ. ಇದಕ್ಕೆ ಬಾರ್ಕಿಂಗ್ ಡಿಯರ್ ಅಂತ ಯಾಕೆ ಕರೀತಾರೆ ಅಂದ್ರೆ ಕಾಡು ಕುರಿ.
ಕಾಡು ಕುರಿ.
ಇದು ಏನಾದ್ರು ಪ್ರಾಬ್ಲಮ್ ಇತ್ತು ಅಂದ್ರೆ, ಏನಾದ್ರು ಪ್ರಿಡೇಟರ್ ಇತ್ತು ಅಂತಂದ್ರೆ ಅಲಾರ್ಮ್ ಕಾಲ್ ಮಾಡುತ್ತಲ್ಲ, ಅಲಾರ್ಮ್ ಕಾಲ್ ಮಾಡಿದಾಗ ಅದು ನಾಯಿ ಬೊಗಳೋ ಥರ ಕೇಳಿಸುತ್ತೆ. ಸೊ ಅದಕ್ಕೆ ಅದನ್ನ ಬಾರ್ಕಿಂಗ್ ಡಿಯರ್ ಅಂತ ಕರೀತಾರೆ. ತುಂಬಾ ಸೆನ್ಸಿಟಿವ್ ಸ್ಪೀಶೀಸ್ ಇದು. ಸ್ವಲ್ಪ ಏನಾದ್ರು ಗಲಾಟೆ ಆದ್ರೂ ತುಂಬಾ ಓಡೋದು, ಹೆದರ್ಕೊಳ್ಳೋದೆಲ್ಲ ತುಂಬಾ ಮಾಡ್ತವೆ. ತುಂಬಾ ಸೆನ್ಸಿಟಿವ್ ಸ್ಪೀಶೀಸ್. ಇದರಲ್ಲೂ ನೀವು ಗಂಡಿಗೆ ಕೊಂಬು ನೋಡ್ಬೋದು. ಆ ಕಡೆ ಮೂಲೆನಲ್ಲಿ ಒಂದು ಗಂಡು ಕೂತಿದೆ. ಸೊ ಅವನಿಗೆ ಫುಲ್ ವೆಲ್ವೆಟ್ ಸ್ಟ್ರಕ್ಚರ್ ಇದೆ, ಅದ್ರ ಮೇಲ್ಗಡೆ ಹಿಂಗೆ ಕರ್ವ್ ಆಗಿರೋದೊಂದು ಕೊಂಬಿರುತ್ತೆ. ಇಲ್ಲೊಂದು ಗಂಡಿದೆ. ಸೊ ನಾವು ಮೇಲ್ಗಡೆ ನೋಡ್ಬೋದು ಒಂದು ಕೊಂಬು ಎಷ್ಟು ಇಷ್ಟೇ ಚಿಕ್ಕದು, ಬಟ್ ತುಂಬಾ ಶಾರ್ಪ್ ಆಗಿರುತ್ತೆ.
ಓಕೆ.
ಫೀಮೇಲ್ಸ್ಗೆ ಕೊಂಬಿರಲ್ಲ, ಬಟ್ ನೋಡೋದಕ್ಕೆ ಮುಖ ಎಲ್ಲ ಆಲ್ಮೋಸ್ಟ್ ಸೇಮ್ ಇರುತ್ತೆ. ಸೊ ಸ್ವಲ್ಪ ನೋಡೋದಕ್ಕೆ ಜಿಂಕೆ ಥರನೇ ಅನ್ಸಲ್ಲ. ಇನ್ನೊಂದು ವಿಯರ್ಡ್ ಫ್ಯಾಕ್ಟರ್ ಏನಂದ್ರೆ ಇದಕ್ಕೆ ಕೋರೆ ಹಲ್ಲಿರುತ್ತೆ. ಸೊ ಕೋರೆ ಹಲ್ಲಿದೆ ಅಂದರೆ ಜನರಲಿ ಪ್ರಾಣಿಗಳು ಮಾಂಸ ತಿನ್ನೋ ಥರ ಪ್ರಾಣಿಗಳನ್ನೇ. ಇದು ಜಿಂಕೆ ಸ್ಪೀಶೀಸ್ ಆಗಿದ್ರೂ ಸಣ್ಣ ಪುಟ್ಟ ಮೊಟ್ಟೆ ಹಲ್ಲಿಗಳೆಲ್ಲದನ್ನು ತಿನ್ನುತ್ತೆ.
ಓ, ತಿನ್ನುತ್ತೆ.
ಇದು ಆಮ್ನಿವೋರ್ ಡಿಯರ್.
ಇದಕ್ಕೆ ಫೀಡ್ ಮಾಡ್ಬೇಕಾದ್ರೆ ಏನಾದರೂ ಹತ್ರ ಮೊಟ್ಟೆ ಎಲ್ಲ ಕೊಡ್ತೀರಾ ಅಥವಾ?
ನಾವು ಝೂ ಅಲ್ಲಿ ಆ ಥರ ಏನೂ ಕೊಡೋದಿಲ್ಲ. ನಾವು ಕೊಡೋದು ಬರೀ ಹಣ್ಣು, ತರಕಾರಿ, ಬೂಸ, ಸೊಪ್ಪು, ಹುಲ್ಲು ಅಂಥವು ಮಾತ್ರ. ಬಟ್ ಆದರೆ ಇದು ಕಾಡಲ್ಲಿ ತುಂಬ ಮಿನಿಮಮ್ ಡಯಟ್ ಅದು, ಅದೇನು ಎವ್ರಿ ಡೇ ತಿನ್ನುವಂಥ ಊಟ ಅಲ್ಲ. ಬಟ್ ಆದರೆ ಇದು ಡಯಟಲ್ಲಿ ಸ್ವಲ್ಪ ಮಟ್ಟಿಗೆ ಅನಿಮಲ್ ಮ್ಯಾಟರ್ ಕೂಡ ಇದೆ.
ಯೂಶಲಿ ಇದು ಒಂದೇ ಕಲರ್ ಇರುತ್ತಾ, ಬೇರೆ ಕಲರ್ ಏನಾದ್ರು ಬರುತ್ತೆ?
ಸೇಮ್ ಕಲರ್, ಎಲ್ಲರ ಪ್ರಾಣಿಗಳು ಒಂದೇ ಕಲರ್ ಇರುತ್ತೆ.
ಸೇಮ್. ಇವಾಗ ನಾವು ಜಿಂಕೆ ಜಾತಿದೆಲ್ಲ ಕಂಪ್ಲೀಟ್ ಆಗಿ ನೋಡಿದ್ದಾಯ್ತು.
ಇವಾಗ ಮುಂದೆ ಒಂದು ಲಯನ್ ಮತ್ತು ಲೆಪರ್ಡ್ ಇದೆ, ಅದನ್ನು ನೋಡ್ಬೋದು. ಆ್ಯಂಡ್ ಆಮೇಲೆ ನಾವು ರೆಪ್ಟೈಲ್ ಸೆಕ್ಷನ್ಸ್ಗೆ ಹೋಗ್ಬೋದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.